ನಮ್ಮ ದೇಶವನ್ನು ಕಮ್ಯುನಲಿಸಂ ಮಾಡಿ ನಮ್ಮ ರಾಜ್ಯವನ್ನು ಕಮ್ಯುನಿಸಂ ಮಾಡಿ ಧರ್ಮ ಧರ್ಮವನ್ನ ನಾವುಗಳೆಲ್ಲ ಒಂದು ಗುರುವಾಗಿ ತಗೊಳ್ಳುವಂತಹ ಸಮಯದಲ್ಲಿ ಧರ್ಮವನ್ನ ತಮ್ಮ ಕಿಡಿಗೇಡಿಗಳು ಅದು ಗಣೇಶನ ಪೂಜೆ ಆಗಿರಬಹುದು ಅಥವಾ ಬೇರೆ ಯಾವುದಾದ್ರೂ ಸಾಂಪ್ರದಾಯಿಕ ಕಾರ್ಯಕ್ರಮಗಳಾಗಿರ್ಬೋದು ಅವುಗಳನ್ನು ಸಾಂಪ್ರದಾಯಿಕ ಬದ್ದವಾಗಿ ಶುದ್ಧವಾಗಿ ಉಪವಾಸ ಇದ್ದು ಬೆಳೆಯ ಒಂದು ಒಂದಷ್ಟು ಒಳ್ಳೆಯ ಬೆಳೆ ಬಟ್ಟೆಗಳನ್ನು ಹಾಕಿಕೊಂಡು ಶುದ್ಧವಾಗಿ ಉಪವಾಸ ಇದ್ದು ನಮ್ಮ ಧರ್ಮದ ನಮ್ಮ ಹಿಂದೂ ಧರ್ಮದ ಆಚಾರ ವಿಚಾರಗಳನ್ನು ಬಗ್ಗೆ ನಮಗೆ ತುಂಬಾ ದೊಡ್ಡ ಗೌರವ ಇದೆ ಒಳ್ಳೆ ಹಲಕಟ್ಟು ಕೋತಿಗಳ ತರ ಆ ಒಂದು ಗಣೇಶನ ಇವರ ಅಪ್ಪನ ಆಸ್ತಿ ತರ ಮೆರವಣಿಗೆಗಳು ಮಾಡಿಕೊಂಡು ಕುಡ್ಕೊಂಡು ಕುಣುಕೊಂಡು ಬೈಕೊಂಡು ಕಿರ್ಚಾಡಿಕೊಂಡು ವಾಯ್ಲೆನ್ಸ್ ಕ್ರಿಯೇಟ್ ಮಾಡುವ ಒಂದು ಮೋಡಲ್ಲಿ ಪೊಲೀಸರು ನೆನೆ ಮದ್ದೂರಲ್ಲಿ ಐ ಅಪ್ರಿಶಿಯೇಟ್ ದ ಆಕ್ಷನ್ ಆಫ್ ದ ಪೊಲೀಸ್ ಪೊಲೀಸ್ ಅವ್ರ ಜೊತೆಲಿ ನಾವೆಲ್ಲ ಇದ್ದೇವೆ ನೀವು ಸಮಾಜದಲ್ಲಿ ನಾವು ಕ್ರಿಟಿಕ್ ಮಾಡೋದು ಬೇರೆ ವಿಚಾರ ಸಾಕಷ್ಟು ವಿಚಾರಗಳಲ್ಲಿ ಕ್ರಿಟಿಕ್ ಮಾಡ್ತೀವಿ ಬಟ್ ದಟ್ ಡಸಂಟ್ ಮೀನ್ ನಾವು ನಿಮ್ಮ ಸಪೋರ್ಟ್ ನಿಂತಿಲ್ಲ ಅಂತ ಯಾವುದೇ ಇಲ್ಲ ನಿನ್ನೆ ಮದ್ದೂರಲ್ಲಿ ನೀವು ತಗೊಂಡಂತ ಯಾಕೆ ಅಂತಂದ್ರೆ ನಾನು ನೋಡಿದೆ ಪೊಲೀಸರು ಯಾರು ಆಕ್ಷನ್ ತಗೊಳಕೆ ಅಂತ ಪೊಲೀಸರು ನಿಮ್ಮ ಮನೆ ಬಾಗಿಲಿಗೆ ಬಂದು ಆಕ್ಷನ್ ತಗೊಂಡಿಲ್ಲ ಅವರು ಬೀದಿಗಳಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಸಂಬಂಧಪಟ್ಟಂತ ಆಕ್ಷನ್ ಸರಿಯಾಗಿ ಸರಿಯಾದ ಸಮಯಕ್ಕೆ ಸರಿಯಾದ ಜಾಗಕ್ಕೆ ಕೊಟ್ಟು ಮಾಡಿದ್ದಾರೆ ಜಸ್ಟ್ ಕಮ್ ಡೌನ್ ಇಲ್ಲಿ ಯಾರು ನನ್ನ ಮದ್ದೂರಲ್ಲಿ ಹೋಗ್ತಿರೋದಿರೋದು ಅಬ್ಸರ್ವ್ ಮಾಡಿ ಸರ್ ವಿಡಿಯೋದಲ್ಲಿದೆ ನನ್ನ ತಾಯಿ ನಾನು ಓಡೋಗ್ತಾ ಎರಗೂ ಆಕೆ ಪಾಡಿಗೆ ಆಕೆ ಹೋಗ್ತಾ ಇದ್ದಂತೆ ಶಿ ಇಸ್ ಕ್ಲೇಮಿಂಗ್ ಶಿ ಬಿ ಅಸಾಲ್ಟೆಡ್ ಬೈ ಪೊಲೀಸ್ ಇಷ್ಟೇನೇ ಇರಲಿ ಅವ್ನ ಮನೇಲಿ ಹೆಣ್ಮಕ್ಳು ಕೈ ಮಾಡ್ತಾನೆ ರೂಲ್ಸ್ ಕೊಟ್ಟಿದ್ದರು ಆಕೆ ಭಾಷೆ ನೋಡಿ ಅವನು ಇವನು ಅಂತ ಪೊಲೀಸ್ ಅವರನ್ನ ಉಚ್ಚಾರಣೆ ಮಾಡುವಂತ ಒಂದು ಹೆಣ್ಮಗಳು ಮೇಡಮ್ ಅದಿ ನಿನ್ ಮನೆ ಬಾಗಿಲಿಗೆ ಬಂದ ಪೊಲೀಸವರೇನೋ ಲಾ ಅಂಡ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಮಾಡಲಿಲ್ಲ ತಾವು ಬೀದಿನಲ್ಲಿ ರಂಪಾಟ ಮಾಡಬೇಕಾರೆ ವಾಲೆನ್ಸ್ ಕ್ರಿಯೇಟ್ ಮಾಡಬೇಕಾರೆ ಪ್ರವೋಕ್ ಮಾಡಬೇಕಾದ್ರೆ ಪ್ರವೋಕಿಂಗ್ ಮಾತುಗಳನ್ನ ಆಡಬೇಕಾದ್ರೆ ಅನ್ಕೊಂಡಿದ್ದೀರಾ ಜಸ್ಟ್ ಬಿಕಾಸ್ ಏನೋ ನಿಯಮಗಳಿಗೆ ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ ನಮ್ಮ ಹಿಂದೂ ಧರ್ಮವನ್ನ ಬೀದಿಗಳಲ್ಲಿ ನೀವು ಗಲಾಟೆಗಳು ಮಾಡಿಕೊಂಡು ಬೇರೆ ಧರ್ಮದವ್ರನ್ನ ಬೈಕೊಂಡು ನಚ್ಕೆ ಗಿಚ್ಕೆ ಆಗಲ್ವಾ ನಿಮ್ಗೆ ನಾವು ಧರ್ಮದ ಆಚರಣೆಗಳನ್ನು ದೇವರ ಮೆರವಣಿಗೆಗಳನ್ನು ನಮ್ಮ ನಮ್ಮೂರಾಗ ನೋಡಿದ್ದೇವೆ ನಾವು ವೆಂಟರನ್ ಸ್ವಾಮಿ ಮೆರವಣಿಗೆ ಮಾಡ್ತಾರೆ ಆಂಜನೇಯನ ಮೆರವಣಿಗೆ ಮಾಡ್ತಾರೆ ಶುದ್ಧವಾದ ಬೆಳೆ ಬಟ್ಟೆ ಹಾಕಿಕೊಂಡು ಉಪವಾಸ ಇಟ್ಕೊಂಡು ತಿಳ್ಕಾ ಇಟ್ಕೊಂಡು ಬಾಯಿಯಲ್ಲಿ ಮಂತ್ರ ಉಚ್ಚವ ಅದು ಅದು ಬಾಯಿಯಲ್ಲಿ ಬೇರೆ ಧರ್ಮದವ್ರು ಬೈಕೊಂಡು ಯು ಆರ್ ಟು ಎಂಡೇಂಜರ್ ಡೇಂಜರ್ ಏನೋ ಏನೋ ಹುಡುಕಲ್ ವೈಲೆನ್ಸ್ ಅಲ್ಲಿ ಬೇರೆ ಬೇರೆ ಗಲಾಟೆ ಅಲ್ಲಿ ಬಂದು ಬೇರೆ ಧರ್ಮದವ್ರು ಬಂದು ನಿಮ್ಮೆಲ್ಲ ಗಲಾಟೆ ಮಾಡಬೇಕು ನೀವು ಗಲಾಟೆಗಳು ಪ್ರವಾಗ ಮಾಡಿ ಓಡೋಗ್ಬೇಕು ಅಲ್ಲಿ ಕಲ್ಲು ತೂರಾಟ ಆಗಬೇಕು ಅದನ್ನ ಯಾವುದೋ ಒಂದು ಪಕ್ಷ ಅದನ್ನ ಮೈಲೇಜ್ ಕೊಟ್ಟು ನಾನ್ಸೆನ್ಸ್ ವಿ ಅಪ್ರಿಷಿಯೇಟ್ ದ ಆಕ್ಷನ್ ಅರ್ಲಿ ಆಕ್ಷನ್ ಆಫ್ ಪೊಲೀಸ್ ಪೊಲೀಸ್ ಅವರ ಒಂದು ಆಕ್ಷನ್ ನಾವು ಅಪ್ರಿಶಿಯೇಟ್ ಮಾಡ್ತೇವೆ ಸ್ಟ್ಯಾಂಡ್ ಯು ನಿಮ್ಮ ಮಾರಲ್ಸ್ ನಿಮ್ಮ ನೀವು ವಾಯಲೆನ್ಸ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ ಮಾಡಿದಂತ ಕೆಲಸಕ್ಕೆ ನಾವೆಲ್ಲ ಜೊತೆಲಿದ್ದೇವೆ ಈ ದೇಶ ಯೂನಿಟಿನಲ್ಲಿ ಡೈವರ್ಸಿಟಿನಲ್ಲಿ ಯೂನಿಟಿಯನ್ನು ಕಂಡುಕೊಂಡಂತ ದೇಶ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆ ಒನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ ರಾಷ್ಟ್ರಕವಿ ಕವಿ ಕುವೆಂಪು ಹೇಳಿದ್ದು ತಾಯಿ ಮಂದಲ್ಲಿಟ್ಟು ಈ ದೇಶದ ಈ ರಾಜ್ಯದ ನಾನಾ ಜಾತಿ ಧರ್ಮ ಹೂತೋಟದಲ್ಲಿ ಕರ್ನಾಟಕ ಒಂದು ಹೂತೋಟ ಅದರಲ್ಲಿರುವಂತಹ ಹೂಗಳು ನಾವೆಲ್ಲ ಅಂತೇಳಿ ರಾಷ್ಟ್ರೋವಿ ಕುವೆಂಪು ಇದಾರೆ ಇದೇ ಸಂವಿಧಾನದಲ್ಲಿ ಆರ್ಟಿಕಲ್ ಹದಿನಾಲ್ಕಲ್ಲಿ ಬರೆದಿರೋದು ಈಕ್ವಾಲಿಟಿ ಬಿಫೋರ್ ಲಾ ಅಂತ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ ಸರಿಯಾಗಿ ಕೊಟ್ಟಿದ್ದಾರೆ ದೋಸೆ ಸ್ಟ್ಯಾಂಡ್ ವಿತ್ ಸ್ಟ್ಯಾಂಡ್ ವಿತ್ ಪೊಲೀಸ್ ಪೊಲೀಸ್ ಜೊತೆ ನಾವಿದ್ದೇವೆ ಯಾವುದೇ ಕಾರಣಕ್ಕೂ ಸಮಾಜವನ್ನ ಧರ್ಮದ ಹೆಸರಲ್ಲಿ ಕಲ್ಲು ತೋರೋಣ ಅಲ್ಲ ವೈಕಾಣಿಕೆ ಎನ್ಫೋರ್ಸ್ ಅಲ್ಲ ಡಿಜೆ ಅಲ್ಲ ಡಿಜೆ ನಮ್ಮ ಸಂಸ್ಕೃತಿ ಅಲ್ಲ ಪಟಾಕಿಗಳು ಹೊಡೆಯೋದು ಮೆರವಣಿಗೆ ಏನೋದನ್ನ ವೈಲೆನ್ಸಿಗೆ ಬಳಸಿದ್ರೆ ಫೋರ್ ಸ್ಟ್ರಿಕ್ಟ್ ಆಕ್ಷನ್ ವಿ ಸ್ಟ್ಯಾಂಡ್ ವಿತ್ ದ ಗವರ್ಮೆಂಟ್ ವಿ ಸ್ಟ್ಯಾಂಡ್ ವಿತ್ ದ ಪೊಲೀಸ್ ಏನೇನ್ ಕೊಡಿದ್ದಾರೆ ಇವರು ದೇವರು ಅಂದ್ರೆ ಉಚ್ಚಾಟನ ಗಣೇಶ ಅಂದ್ರೆ ನಿಮ್ಮ ತೀಟೆ ತೀರ್ಸ್ಕೊಳಕ್ಕೆ ನಿಮ್ಮ ಗಲಾಟೆಗಳನ್ನ ಮಾಡ್ಕೊಳಕೆ ನಿಮ್ಗೆ ಬೈಕೊಳಕ್ಕೆ ಜಾಗನ ವಿಘ್ನೇಶ್ವರ ನಿರ್ವಿಘ್ನ ದಾಯಕ ಅವನ ಜೊತೆ ಹಚ್ಚಾಟ ಮಾಡಿದ್ರೆ ಅವನೇ ನಿಮ್ಗೆ ಬಾರಿಸಿದ ವಿಘ್ನೇಶ್ವರನಿಗೆ ಬೇಜಾರಾಗಿದೆ ನೀವು ಮಾಡೋ ಹಚ್ಚಾಟವನ್ನು ಏನ್ ದೇವ್ರಿಲ್ಲ ಅನ್ಕೊಂಡಿದಿರಾ ಸುಮ್ಮನೆ ಸುಮ್ನೆ ಅದ್ಯಾವುದೋ ಮಣ್ಣಿನ ಮೂರ್ತಿ ಅನ್ಕೊಂಡಿದ್ರಾ ಇಟ್ ಹ್ಯಾಸ್ ವೈಬ್ರೇಷನ್ಸ್ ಇಟ್ ಆಸ್ ಸ್ಪಿರಿಚುವಲ್ ಪವರ್ಸ್ ಅದಕ್ಕೆ ನಾನು ಬಾರಿಸಿರೋದು ರಾಜ್ಯ ಸರ್ಕಾರಕ್ಕೆ ನಾವು ಹೇಳಿದ್ವಿ ವಿ ಸ್ಟ್ಯಾಂಡ್ ವಿತ್ ಪೊಲೀಸ್ ಅಂಡ್ ಪೊಲೀಸ್ ಆಕ್ಷನ್ ಅಂಡ್ ವಿ ಅಪ್ರಿಷಿಯೇಟ್ ನೋ ಇನ್ ಪ್ರಿವೆಂಟಿಂಗ್ ಅವ್ರು ಯಾರು ಮನೆಗಳು ನುಗ್ಗಿ ಯಾರಿಗೂ ಎನ್ಫೋರ್ಸ್ಮೆಂಟ್ ಮಾಡಲಿಲ್ಲ ಬೀದಿನಲ್ಲಿ ಅದು ದೊಡ್ಡ ಗಲಾಟೆ ಆಯಿತು ಅಂತಂದ್ರೆ ಯಾರಾದರೂ ಮೃತ್ಯು ಆಯಿತು ಅಂತಂದ್ರೆ ಆರ್ ಸಿ ಬಿ ತರ ಪೊಲೀಸರು ಸಸ್ಪೆಂಡ್ ಆಗ್ತಾರೆ ಸೊ ದೇ ಹ್ ಪ್ರಿವೆಂಟೆಡ್ ಅಂಡ್ ಇಫ್ ದ ಪ್ರಿವೆ ಆ ಸ್ಟೆಕನ್ ಸಮ್ ಡಿಗ್ರಿ ಡಿಗ್ರಿ ಆಫ್ ಕಮಿಷನ್ ಐ ಆಮ್ ಶೋರ್ ವಿಟ್ ಇಟ್ ಡೆಫಿನೆಟ್ಲಿ ಕೋರ್ಟ್ ಸಹ ಅಪ್ರಿಷಿಯೇಟ್ ಮಾಡುತ್ತೆ ಸಮ್ ಡಿಗ್ರಿ ಆಫ್ ಒಮಿಷನ್ ಆರ್ ಕಮೀಷನ್ ಆಫ್ ಸ್ಟೆಕನ್ ಪ್ಲೇಸ್ ಇನ್ ಟು ಟು ಕರ್ಮ್ ದ ಪೀಸ್ ಅಲ್ಲಿ ಶಾಂತಿಯನ್ನ ಕದರದಾಗಿ ನೋಡ್ಕೊಂಡ್ಲಿಕ್ಕೆ ಪೊಲೀಸ್ ಅವ್ರ ಏನಾದರೂ ಮಾಡಿದ್ರೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ ಸರಿಯಾಗಿ ಬಿದ್ದಿದೆ ಬೀಳ್ ನಿಮ್ಗೆ ಕೋಪಿ ಆಟ ಆಡಕ್ಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದಾರೆ ರಾಶಿಕೊಬ್ಬ ಆ ತೋಟದಲ್ಲಿ ಇರೋ ಕೋತಿಗಳು ನೀವೆಲ್ಲ ಎಂಎಲ್ ಎ ಟಿಕೆಟ್ ಕೊಡಿ ಎಷ್ಟು ಕರ್ನಾಟಕನ ಹಾಳ್ ಮಾಡ್ಲಿ ಕೊಡ್ರಿ ಎಂ ಎಲ್ ಎ ಟಿಕೆಟ್ ನಿಮ್ಗೂ ತಾನು ಅದೇ ತನಕ ಬೇಕಾರದು ಕುಮಾರಣ್ಣ ನಿಮ್ ಬಗ್ಗೆ ತುಂಬಾ ಗೌರವ ಇತ್ತು ನಿಜವಾಗ್ಲೂ ಈ ಬಿಜೆಪಿಯವ್ರ ಜೊತೆ ಸೇರಿ ನಿಜವಾಗ್ಲೂ ಇಡ್ತೀನಿ ಐ ಥಿಂಕ್ ಯುವರ್ ಸ್ಪಾಯಿಂಗ್ ಯುವರ್ ಇಮೇಜ್ ಜೆಡಿಎಸ್ ಇಮೇಜ್ ಅನ್ನೇ ಸ್ಪಾಯ್ಲ್ ಮಾಡ್ಕೊಳ್ತಾ ಇದೀರಾ ದಯಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿ ಮೂರ್ ಸತಿ ಸೋತಿದ್ರು ಪರವಾಗಿಲ್ಲ ಇನ್ನೊಂದು ಸತಿ ಸೋತರು ಪರವಾಗಿಲ್ಲ ಬಟ್ ಡೋಂಟ್ ಗೆಟ್ ಡೋಂಟ್ ಯೂಸ್ ಕಮ್ಯುನಲ್ ಆಸ್ ಅ ವೆಪನ್ ಅಥವಾ ಅವ್ರ ಸಪೋರ್ಟ್ ಈ ಕಾರ್ಯಕ್ರಮಗಳಲ್ಲಿ ತಮ್ಮ ಸಪೋರ್ಟ್ ಏನಾದರೂ ಇತ್ತು ಅಂತಂದ್ರೆ ಜೆಡಿಎಸ್ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗಿ ಜೆಡಿಎಸ್ ನೆಲ ಕಚ್ಚುತ್ತೆ ಅವರೇ ನೆಲ ಕಚ್ಚುತ್ತೆ ಈಗ ಮತ್ತೆ ನೆಲ ಕಚ್ಚುತ್ತೆ ಐ ಎಂ ಸಾರಿ ಟು ಸೇವ್ ದಿಸ್ ಕುಮಾರಣ್ಣ ಯಾಕಂದ್ರೆ ನಿಮ್ಮ ಹೆಸರು ಬಂತು ಅಲ್ಲಿ ನಿಖಿಲ್ ಕುಮಾರ್ ಸ್ವಾಮಿ ಹೆಸರು ಬಂತು ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇದಾರೆ ಅಂತ ನಾನು ಹೇಳಿದ್ರೆ ಬಿಡಪ್ಪ ಅವ್ರಿಗೇನು ಆರೋಗ್ಯ ಸರಿಯಿಲ್ಲ ಅಂತ ಬಟ್ ಸ್ಟಿಲ್ ರೈತರ ನಾಡಿನಲ್ಲಿ ಕೋಮುವಾದ ಯಾವ ಮಟ್ಟಕ್ಕೆ ಹರಡಿದೆ ನಮ್ಮ ರೈತರು ಜಮೀನ್ದಾರರು ಅನ್ನ ಒಟ್ಟೆಗೆ ಊಟ ಹಾಕುವಂಥರು ಸ್ಥಿತಿವಂತರು ಬುದ್ಧಿವಂತರು ಸೈಂಟಿಸ್ಟ್ಗಳು ಲಾಯರ್ಸ್ ಎಲ್ಲ ಸುಮ್ಮನೆ ಇದಾರೆ ಯಾರು ಎರಡು ಸಾವಿರ ರೂಪಾಯಿ ಕೊಟ್ಟು ಕರ್ಕೊಂಡ್ಬಂದು ಅವರುಗಳನ್ನ ಕಿರಿಕಿರಿ ಮಾಡಿ ಅಂಡ್ ವಿ ಡೋಂಟ್ ಗಿವ್ ಇಂಪಾರ್ಟೆನ್ಸ್ ಓಕೆ ಲಾ ವಿಲ್ ಟೇಕ್ ಇಟ್ಸ್ ಆಕ್ಷನ್ ನನ್ನ ನೀವು ಯಾರು ಧರ್ಮಸ್ಥಳದ ಏನೋ ವಿಚಾರವನ್ನ ಡಿಬೇಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ ಓಕೆ ನೆಕ್ಸ್ಟ್ ಟೈಮ್ ಇಂದ ಬರೀ ಡಿಜೆ ಅಲ್ಲ ಪಟಾಕಿಯನ್ನ ಬ್ಯಾನ್ ಮಾಡಿ ಯಾವನೇ ಕುಡ್ಕೊಂಡು ಡ್ರಗ್ ಹೊಡ್ಕೊಂಡು ಆ ಒಂದು ಪಥಸಂಚಲನ ಇದ್ರೆ ಅರೆಸ್ಟ್ ಮಾಡಿ ಯಾರಾದರೂ ಕೆಟ್ಟ ಭಾಷೆಗಳನ್ನು ಬಳಸಿದ್ರೆ ಎನ್ಫೋರ್ಸ್ ಎಫ್ಐಆರ್ಸ್ ಆನ್ ಎಂ ಯಾಕಂದ್ರೆ ಈ ಧರ್ಮ ಅನ್ನೋದು ನಮ್ಮ ಹಿಂದೂ ಧರ್ಮ ಅನ್ನೋದು ಪವಿತ್ರವಾದ್ದು ಆ ಪವಿತ್ರತೆಯನ್ನ ನಮ್ಮವರೇ ಡ್ಯಾಮೇಜ್ ಮಾಡಿದ್ರೆ ಅವ್ರ ಮೇಲೆ ಎನ್ಫೋರ್ಸ್ಮೆಂಟ್ ಆಗಬೇಕು ಮೊದಲನೇದಾಗಿ ಆಮೇಲೆ ಈ ದೇವರ ಮೆರವಣಿಗೆಯನ್ನ ಪುಡಾರಿಗಳು ಕಲ್ಲು ತೂರಾಟಕ್ಕೆ ಅಥವಾ ಬೈಲಿಕ್ಕೆ ಗಲಾಟೆ ಮಾಡಲಿಕ್ಕೆ ವಾಲ್ಯೂನ್ಸ್ ಕ್ರಿಯೇಟ್ ಮಾಡ್ತಾರೆ ಸ್ಟ್ರಿಕ್ಟ್ ಎಫ್ಐಆರ್ ಹಾಕಿ ಒಳ್ಳೆ ಒದ್ದು ಒಳ್ಳೆ ಹಾಕಿ ವಿ ಡೋಂಟ್ ಹ್ಯಾವ್ ಎನ್ ಇಶ್ಯೂಸ್ ಐ ಯೂಸ್ ಡಿಕೆ ಶಿವಕುಮಾರ್ ವರ್ಲ್ಡ್ ಒದ್ದು ಒಳ್ಳೆ ಹಾಕಿ ಅಂತ ಈ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಅವರ ವಿಚಾರನ ಹೋಗ್ತೇನೆ ಥ್ಯಾಂಕ್ ಯು